ಬೀಗ್ರೆ, ಮದ್ವೆನ ದೇವಸ್ಥಾನದಲ್ಲಿ ಮಾಡೋಣ ಅನ್ಕೊಂಡಿದೀವಿ, ನಿಮ್ಗೆ ಓಕೆ ತಾನೆ?
ಖಂಡಿತ ಓಕೆ ಇಲ್ಲ ಆಂಟಿ. ಮದ್ವೆ ಡೆಫಿನೆಟ್ಲಿ ಒಂದು ಕನ್ವೆನ್ಷನ್ ಸೆಂಟರ್ ಅಲ್ಲಿ ಎ ಸಿ ಹಾಲ್ನಲ್ಲೇ ಆಗ್ಬೇಕು.
ಮಾಮ್ ಕಾಣಿಸ್ತಿಲ್ಲ ಅಭಿ, ಮನೇಲಿ ಮಾಮ್ ಎಲ್ಲೂ ಕಾಣಿಸ್ತಿಲ್ಲ.
ಕಾಣಿಸ್ತಿಲ್ವಾ? What you mean?
Mom mom ರೂಮಲ್ಲೂ ಕಾಣ್ತಿಲ್ಲ, ಮನೇಲೂ ಕಾಣ್ತಿಲ್ಲ, ಟೆರೆಸಲ್ಲೂ ಹುಡ್ಕಿದ್ವಿ, ಎಲ್ಲೂ ಕಾಣ್ತಿಲ್ಲ ಅಭಿ.
ಅಭಿ, ಅಕ್ಕ ಹೋಗ್ತಿದ್ದಾಳೆ ನೋಡು.
ದೊಡ್ಡಮ್ಮ ಹೊರಗಡೆ ಹೋಗ್ತಿದ್ದಾರೆ. Car parking camera footage open ಮಾಡು ಅಭಿ.
Avanu Mathe Shravani.